ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ.
ಪರಾಶಕ್ತಿ. ಪರಾಶಕ್ತಿ. ನಮ್ಮ ವೀರಭದ್ರ ನಗರದ ಓಂ ಶಕ್ತಿ ಸುಬ್ಬಲಕ್ಷ್ಮಮ್ಮ ಸ್ವಾಮಿಯ ಕಡೆಯಿಂದ ಇವತ್ತು ಸಮೃದ್ಧಿ ಮಂಜಣ್ಣ ನಮ್ಮ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತ ಬಸ್ಸನ್ನು ಆ, ಕೆಲ್ಸ ಕೆಲ್ಸ್ಕೊಡಲಾಗಿದೆ.
ದೇವಿ ದೇವ ಕೆಲಸ ಮಾಡೋರು
ಅದರಿಂದ ಇವತ್ತು ಒಟ್ಟು ಹದಿನಾರು ಬಸ್ಸು ಇಡುಮುಡಿ ಇವತ್ತು ಇಟ್ಟಿದ್ದಾರೆ ಸ್ವಾಮಿಯವರು. ಹದಿನಾರು ಬಸ್ಸು ಉಚಿತವಾಗಿ ನಮ್ಮ ವೀರಭದ್ರ ನಗರದ ಓಂ ಶಕ್ತಿ ಅಮ್ಮನವರ ಕಡೆಯಿಂದ ಇವತ್ತು ಉಚಿತವಾಗಿ ಬಸ್ಸನ್ನು ಸಮ ಸಮೃದ್ಧಿ ಮಂಜಣ್ಣ ಮತ್ತು ಎಂ ಆರ್ ಮುರಳಿ ಕಡೆಯಿಂದ ಕಳಿಸಿ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಆ ಅಮ್ಮನ ದರ್ಶನ ಪಡ್ಕೊಂಡು ಎಲ್ಲರೂ ಕ್ಷೇಮವಾಗಿ ಹೋಗಿ ಸ- ದರ್ಶನ ಮಾಡಿಕೊಂಡು ಆರಾಮಾಗಿ ಬರ್ಬೇಕು ಅಂತ ವಿನಂತಿಸುತ್ತೇನೆ.
ಸಮೃದ್ಧಿ ಮಂಜಣ್ಣ ಅವ್ರಿಗ ಅವ್ರಿಗೂ ಅವ್ರ ಆಶೀರ್ವಾದ ಇರ್ಬೇಕು.